ನೀನು ಕಾರ್ಯ ಮಾಡ್ಕೋಬೇಕನ್ನೋದು ಗೊತ್ತಾಗುತ್ತಾ? ಇಂಥದ್ದೆಲ್ಲ ಗೊತ್ತಾಗುತ್ತಾ? ಅದು ಗೊತ್ತಾಗಲ್ಲ. ಹಾ, ಬ್ಯಾರೆದಾರ್ನ ಹೆಂಗ ಕೆಟ್ಟದ್ ಮಾಡ್ಬೇಕನ್ನೋದು ಗೊತ್ತಾಗತ್ತಾ? ಇದು ಗೊತ್ತಾಗದಿಲ್ಲ. ಆ ನಿನ್ ಮುಖ ನಂಗೆ ತೋರ್ಸ್ಬೇಡ ಪವಿತ್ರ, ಹಾಳಾಗ ಹೋಗು. ನೀನ್ ಯಾವತ್ತೂ ನನ್ನ ಕಣ್ಮುಂದ್ ಬರಬೇಡ. ಎಲ್ಲ ಇಷ್ಟಕ್ಕೆಲ್ಲ ನೀನ ಕಾರಣ. ಅದ ನಂತರ ನಾ ಯಾವ್ದ ಕಾರಣಕ್ಕೂ ಮರೆಯಲ್ಲ. ನಿನ್ ಕಾಲಿಗೆ ಬೀಳ್ತೀನಿ, ಹಂಗ್ ಮಾಡ್ಬೇಡಕ್ಕ. ಕರೇನ ನಂಗೆ ಧೈರ್ಯ ಐತಿ, ಇಲ್ಲಂತಲ್ಲ ನಾ ಹೇಳಲ್ಲ. ಆದ್ರ ನಂಗೆ ಬಸ್, ನಂಗೆ ಓದಕ್ಕೂ ಬರಲ್ಲ, ಬರೆಯಕ್ಕೂ ಬರಲ್ಲ. ಬಸ್ ಹೆಂಗ್ ಹತ್ತಿ ಬರ್ಬೇಕನ್ನೋದು ನನಗೆ ಗೊತ್ತಿಲ್ಲ. ಯಕ್ಕ, ಹಂಗ್ ಮಾಡ್ಬೇಡ ಯಕ್ಕ, ನಿನ್ ಕಾಲಿಗೆ ಬೀಳ್ತೀನಿ ಯಕ್ಕ, ಹಂಗ್ ಮಾಡ್ಬೇಡ.
ಸರಿತಾ, ಬಾಗ್ಲಕೊಂಡು ಬಾ ಹೋಗೋಣ, ಹೊತ್ತಾಗತ್ತ.
ಎಣ್ಣ, ಎಣ್ಣ, ನನ್ ಬಿಟ್ಟು ಹೋಗ್ಬೇಡ್ರಿ ಅಣ್ಣ. ಬೀರಪ್ಪಣ್ಣನು ಹೋದ, ನನ್ನ ಹತ್ರ ರೊಕ್ಕನೂ ಇಲ್ಲ, ನಾ ಹೆಂಗ್ ಬರ್ಬೇಕಣ್ಣ? ನಿನ್ ಕಾಲಿಗೆ ಬೀಳ್ತೀನಿ, ನನ್ನನ್ನು ಕರ್ಕೊಂಡೋಗಿ ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ.
ನೋಡವ್ವ, ನಾನು ಇನ್ನು ಬೇಕಾದ್ರೆ ರೊಕ್ಕ ಕೊಡ್ತೀನಿ, ಗಾಡಿ ಮ್ಯಾಗ ಹತ್ತಿಸ್ಕೊಂಡು ಕರ್ಕೊಂಡು ಹೋಗಲ್ಲ. ಹರಗಳಿ ಮಾಡ್ಬೇಡ. ಮೊದ್ಲ ನನ್ನ ತಂಗಿ ಅಳಕತ್ತಾಳ, ಆಕಿ ದುಃಖದಾಗದಳ. ಅಂತ ಹೊತ್ನಾಗೂ ನಿಂದು ಕಿರಿಕಿರಿ ಕಿರಿಕಿರಿ ಮಾಡ್ಬೇಡ. ಬೀರಪ್ಪಣ್ಣ ಎಲ್ಲೂ ಹೋಗಿರೋದಿಲ್ಲ, ಬಸ್ ಸ್ಟ್ಯಾಂಡ್ ಹೋಗಿರ್ತಾನ. ಬಸ್ ಸ್ಟ್ಯಾಂಡ್ವರೆಗೂ ನೀನು ಬೇಕಾದ್ರೆ ಬಿಡ್ತೀನಿ ಬಾ. ಅಲ್ಲಿಂದ ನೀನು ಹೆಂಗಾರ ಮಾಡಿ ಹೋಗು.
ಅಣ್ಣ, ಯಾವ್ದ ಕಾರಣಕ್ಕೂ ಆಕಿನ ಗಾಡಿ ಮ್ಯಾಗ ಹೊತ್ತಿಸ್ಕೋಬೇಡ. ಬಸ್ ಸ್ಟ್ಯಾಂಡ್ ಎಲ್ಲೈತೆ ಅನ್ನೋದು ಯಾರು ಹೇಳಿದ್ರು ಕೇಳ್ತಾರ ನಮ್ಮೂರಾಗ. ಹೋಗಿ ಬಸ್ ಹಿಡ್ಕೊಂಡು ಹೊಕ್ಕಾಳ. ಆಕಿಗೆ ಇಡೀ ಪ್ರಪಂಚದಾಗ ಏನೇನಾಗುತ್ತ ಗಂಡ ಹೆಂಡತಿ ಮಧ್ಯೆ ಅನ್ನೋದೆಲ್ಲ ಗೊತ್ತೈತಿ, ಇದೆಲ್ಲ ಗೊತ್ತಾಗಲ್ಲನ? ನಡಿಯಣ್ಣ, ನೀ ಸುಮ್ಮನೆ ನಡಿಯಣ್ಣ, ನೀನು ಹತ್ತು ಹೋಗ ನಾವು. ಈಕಿದ್ದೆಲ್ಲ ನೀ ತಲೆ ಕೇಶ ಬೇಡ. ಯಾಕ ಎಂತ ಕ್ರೂರಿ ಇದೆಯಾ ಯವ್ವ ನೀನು, ಎಂತ ಕ್ರೂರಿ ಇದ್ದಿದಿ. ನನ್ನನ್ನ ಸೌತಿ ಅಂತ ನೋಡ್ಬೇಡಿ ಇಂತ ಹೊತ್ನ್ಯಾಗ. ಸಣ್ಣ ಹುಡುಗಿ ಅಂತ ಅನ್ಕೊಳ ಯವ್ವ, ಸಣ್ಣ ಹುಡುಗಿ ಅನ್ಕೋ. ಯವ್ವ, ಸಣ್ಣ ಹುಡುಗಿ ನೋಡೋಣ, ಸಣ್ಣ ಹುಡುಗಿ ಅಂತಿಕೆ. ಹಾ, ಹೌದವ, ಗುಡು ಗುಡುದಂತ ಮಾತಾಡ್ದಿ. ಹಾ, ಎಷ್ಟು ದೊಡ್ಡ ದೊಡ್ಡ ಸಣ್ಣ ಹುಡುಗಿಗೆ ಮಾತಾಡ ಮಾತೇನ್ರ ಮಾತಾಡ್ದೆ ನೀನು? ನನಗ ಎಷ್ಟೆಲ್ಲ ಅಂದಿ ನೀನು. ಆ ಗೊಡ್ಡೆಮ್ಮಿ, ನಾವಿಬ್ರು ಚಂದ ಇರ್ತೀವಿ. ಇಷ್ಟೆಲ್ಲ ಅನಿಸ್ಕೊಂಡು ನಿನಗೆ ಸಹಾಯ ಮಾಡಕ ನಾನು ಉಪ್ಪು ಖಾರ ತಿಂದಿರಕ್ಕೆ ನಾನು ಹೇಳಿ ಅಲ್ಲ. ನೀನು ಅದೇನು ಎಲ್ಲ ಗೊತ್ತತ್ತಲ್ಲ ನಿನಗ, ಇಡೀ ಪ್ರಪಂಚನ ಗೊತ್ತೈತಿ. ನೀ ಸುತ್ತಿ ನೋಡಿ ಬಂದಿದಿ, ನಮ್ಮ ಜೀವ ತಿನ್ಬೇಡ. ಸಕ್ಕ ನೀ ಸಕ್ಕ.
ಬಾರವ್ವ, ಹೊರಗೆ ಗಾಡಿ ಇಟ್ಟಿರ್ತೀನಿ, ನೀ ಬಾ.
ಅಣ್ಣ, ಅಲ್ಲೇ ಹೊರಗೆ ಹತ್ತೀನಿ, ಕಿಡಿ ಹಾಕೊಂಡ್ ಬರ್ತೀನಿ. ನಡಿ ಅಣ್ಣ, ನಡಿ ಇಲ್ಲಿಂದ, ನಡಿ ಇಲ್ಲಿಂದ. ಯಕ್ಕ, ಹಿಂಗ್ ಮಾಡ್ಬೇಡ್ವೆ. ನೀನ್ ಈ ಹಠದಿಂದ ನಮ್ಮ ಮಾವ ಸತ್ತಾನ. ನನ್ನ ಹಠದಿಂದ ಅಲ್ಲ, ನನ್ನ ಹಠದಿಂದ ಸಾಯ್ಲಿಲ್ಲ ಆತ. ನಿನ್ನ ಹಠ, ನಿಮ್ಮ ಅವ್ವನ ಹಠ, ನಿಮ್ಮ ಅತ್ತಿ ಹಠದಿಂದ ಸತ್ತಿದ್ದಾತ. ಎಷ್ಟ್ ಚಂದಿವಿ ನಾವು ಗಂಡ ಹೆಂಡತಿ, ಮಕ್ಳಿಲ್ಲ ಅಂದ್ರೂ ಎಷ್ಟು ನೆಮ್ಮದಿಯಾಗಿದ್ವಿ ಗೊತ್ತ ನಾವು. ಎಲ್ಲನೂ ಹಾಳು ಮಾಡ್ಬಿಟ್ಟೆ ನೀನು, ಎಲ್ಲನೂ ಹಾಳು ಮಾಡಿದೆ ನೀನು. ಯಾಕ, ಅದೆಲ್ಲ ಮರ್ತ್ಬಿಡ ಯವ್ವ. ಮಾವನ ಇಲ್ಲ, ನಾವು ಜಗಳ ಮಾಡಿದ್ರೆ ಏನೂ ಸಿಗುದಿಲ್ಲ ಯವ್ವ, ಏನೂ ಸಿಗುದಿಲ್ಲ.
ನಮ್ಮ ಅವ್ವ ಹೇಳ್ಬೇಕಾದ್ರೆ ನಾನು ಅರ್ಧ ಆಸ್ತಿ ನಿನಗೆ ಕೊಡಿಸ್ತೀನಿ. ಮುಚ್ಚ ಬಾಯಿ, ಇಂಥವು ದೊಡ್ಡ ದೊಡ್ಡ ಮಾತಾಡಬೇಡ, ನಮ್ಮ ಮನೆಯಿಂದ ತೊಲಗು ಅಷ್ಟ. ಯಕ್ಕ ಯಕ್ಕ ಮಾವ, ಎಂತ ಪರಿಸ್ಥಿತಿ ತಂದಿಟ್ಟೆಲ್ಲ ನೀ ನನಗ. ನಿನ್ನ ಕರೆ ನನ್ನ ಮದುವೆಗೆ ತಪ್ಪು ಮಾಡ್ದ ಮಾವ, ಸುಳ್ಳಲ್ಲ ಸುಳ್ಳಲ್ಲ. ಒಂದ್ ನಾಲ್ಕು ವಿದ್ಯೆ ಇರ್ಬೇಕು, ತಲೆಯಾಗ ಒಂದ್ ನಾಲ್ಕು ಅಕ್ಷರ ಇರ್ಬೇಕಂತಾರಲ್ಲ, ಸುಳ್ಳಲ್ಲ ಮಾವ. ಏನು ಇಲ್ದ ನನ್ ಮಗುತನ ಮಾಡ್ಬಿಟ್ಟೆ ಮಾವ. ನಿನ್ನ ಮದುವೆಯಾಗ ಆಸೆ ಇಟ್ಕೊಂಡು ತಪ್ಪು ಮಾಡ್ದೆ ನಾನು. ಅವ್ವ, ಹೆಂಗ್ ಬರ್ಲಿ ಬೇ ನಾನು ನಿಂಗ್ ಮನೆಗೆ?
ಏ ಹೋಗ ಬೀರಪ್ಪಣ್ಣ, ಒಂದಿಟ ಚಾಕ ಚುಮಾರಿಗೆ ವ್ಯವಸ್ಥೆ ಮಾಡೋಣ. ನಾವೆಲ್ಲ ಕಾಯ್ಕೊಂಡ್ ಕುಂದ್ರನೇಪ್ಪ, ಅದು ವಾಸ್ನಿಟ್ ನಾರಕತೈತಿ, ದೇಹ ಅನ್ನೋದು ಪೂರಾ ಉಬ್ಬಿ ನೀರು ಕೊಡ್ದು ಕುಂತೈತಿ. ಬಡ ಬಡ ಬರ್ವಲ್ರಿ ಏನಿಲ್ಲ, ನಾವು ಹಾಗ ನಿಂದ್ರು ನಾನು ಹೋಗೋಗ ಚಾ ಚುಮಾರಿ ವ್ಯವಸ್ಥೆ ಮಾಡೋಣ ಒಂದಿಟ. ಹ್ಞೂ ರೀ, ಹ್ಞೂ ರೀ, ಹೇಳ್ತೀನಿ ರೀ ಸಾವ್ಕಾರ.
ಏನ್ರಿ ಗೌಡ್ರ, ಅವ್ರ ಊರವರೆಲ್ಲ ಬಂದ್ರನ? ಅವ್ರ ತಾಯಿ ಅವರೆಲ್ಲ ಬಂದ್ರನ? ಹೌದನ, ಒಂದ್ಸರಿ ನೋಡನ್ರಿ. ಏಟತ್ರಿ ಬರಾಕ? ಅಯ್ಯೋ ಕತ್ತಿ ಕರ್ಮ.
ಬಂದಿಲ್ರಿ, ಬಂದಿಲ್ಲ ಇನ್ನ. ತಾಯಿನೂ ಇಲ್ಲ, ಹೆಂಡ್ತಿನೂ ಇಲ್ಲ. ನಮಗ್ ನೋಡಿ ಗೊತ್ತ ಸಿಗ್ವಲ್ದು ಯಾರ್ದ ಏನ. ನಮ್ಮ ಊರನ್ನರ್ ಯಾರ ಗೊತ್ತ ಹಿಡಿತಾರನ ಅಂದ್ರ ಯಾರು ನೋಡಿಲ್ಲ ಅಂತಾರ. ಹೆಂಗ್ ಗೊತ್ತಿಡುದು, ಹೆಂಗ್ ಕತಿ ತಿಳಿವಲ್ದಾಗೈತಿ. ನಡ್ರಿ ನಡ್ರಿ, ಚಾಚು ಮಾರಿ ವ್ಯವಸ್ಥೆ ಮಾಡ್ಯಾರ, ತಿಂದ್ ಬರು ನಡ್ರಿ, ಆಮೇಲೆ ಬಂದು ನೋಡುನಂತ. ಏ ಅದಕ್ಕೊಂದಿಟ್ಟು ಗಾಂಧಿ ತಂದು ಹೊಡಿಯಪ್ಪ ಸುತ್ತಮುತ್ತ, ಇಲ್ಲ ಅಂದ್ರೆ ಮತ್ತೆ ನಾವ್ ಯಾರು ನಿಲ್ಲೋದಾಗುದಿಲ್ಲ. ಇನ್ನೂ ಅವ್ರು ಬರೋದು ಏಟತ್ತಿಗೆ ಏನ ಬಡ ಬಡ ಇಲ್ಲೇ ಇದಕ್ಕೆ ತಯಾರಿ ಮಾಡ್ರಿ ಅಂತ್ಯಕ್ರಿಯೆಗೆ. ನಡ್ರಿ, ಚಾಚು ಮಾರಿ ತಿಂದ್ ಬರುನು. ಏ ಗಾಂಧೆಣ್ಣೆ ಹಾಕೋ ಮರಾಯ ನೀನು ಬೀರಣ್ಣ.
ಆತ್ರಿ ಸಾವ್ಕಾರ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಇವ್ರ ರೀ ಅವರು.
ನೋಡವ್ವ, ಒಂದಿಟ್ಟು ಗೊತ್ತಿಡಿತೇನೆ ನೋಡ್ ತಂಗಿ, ಯಾಕಂದ್ರ ನಮ್ಗೆ ಯಾರಿಗೂ ಗೊತ್ತು ಸಿಗ್ವಲ್ದು. ನಮಗ ಹಂಗ ಅನ್ಸಕತ್ತೈತಿ ನಿಮ್ಮ ಯಜಮಾನ್ರ ಇರ್ಬೋದು ಅಂತಂದು ಒಂದಿಟ್ಟು ಮುಖ ನೋಡ್ತೀನಿ.
ನನ್ನ ಕೈಲಾಗಲ್ರಿ, ನನ್ನ ಕೈಲಾಗಲ್ರಿ, ಕರೆನ ನನ್ನ ಕೈಲಾಗಲ್ಲ.
ಅಯ್ಯೋ, ಹಂಗಂದ್ರೆ ಹೆಂಗವ? ನಿನ್ನ ಕೈಲಾಗಲ್ಲ ಅಂದ್ರೆ ಮತ್ತೆ ಇನ್ಯಾರು ಗೊತ್ತಿಡಿತಾರ ನೋಡು. ನಿಮ್ಮ ಅತ್ತೆಂತ್ರು ಈಟೆತ್ತಾದ್ರೂ ಬಂದಿಲ್ಲ. ತಿರುಗಿ ನಾವು ಹೇಳಿ ಕಳಿಸ್ದ ಊರು ಮುಟ್ಟಾನ, ನೀವು ಊರು ಮುಟ್ಟಿರಿ. ನಿಮ್ಮ ಅತ್ತಿ ಬರುವಳಂದ್ರೆ ಏನು ಮಾಡೋದು ನಾವು ನಾವರ? ಒಂದು ಕೆಲಸ ಮಾಡು, ಬಡ ಬಡ ನೀ ಗೊತ್ತಿಡಿ ನೋಡಪ್ಪ ತಮ್ಮ, ನೀನಾರ ನೋಡು, ಆಕೆಗೆ ಹೆದರಿಕಾಗತ್ತಂತಾಳ, ನೀನಾರ ನೋಡು. ಹೌದಂತಂದ್ರೆ ಬಡ ಬಡ ಮತ್ತು ಮಕ ಸಿಗಲ್ಲ ಅನ್ನೋದಕ್ಕೆ ನಾವು ಇಷ್ಟು ಇದು ಮಾಡೋದು ಕೊನೆದು.
ಗೌಡ್ರ, ಅವ್ರ ತಾಯಿನೂ ಬಂದಿಲ್ಲ ತಡ್ರಿ. ರೂಪತಿ, ರೂಪತಿ, ನನಗೇನು ನಿನ್ನ ಮನಿ ಹೊಸ್ದ, ನಿನ್ನ ಮನಿ ಮೆಟ್ಲು ಹೊಸ್ದ ಪಾಟಣಿಕಿ. ಹಾಂ, ಇನ್ನ ಒಂದೈತಿ. ರೂಪತಿ, ರೂಪಾ, ರೂಪಾ, ಬಾಗಿಲ್ ತೆಗಿ, ಬಾಗಿಲ್ ತೆಗಿ. ಏ ಅಲ್ಲೋ ದೋಸ್ತ, ಅಕ್ಕಿಲ್ಲೋ ಮನ್ಯಾಗ? ಒಪ್ಪತ್ನ ಬಂದಿಯಾ ನೀ ಇಲ್ಲಿವರೆಗೂ? ಸಂಗ್ಯಾ, ಏ ಸಂಗ್ಯಾ, ಬಾರ ಇಲ್ಲಿ. ಈಕಿ ಒಳಗದಾಳ, ಒಳಗದಾಳ, ನನಗೇನ ಸಪ್ಳು ಕೇಳುತ್ತ. ತೆಗಿ ಅಂತ ಬಾರ, ಹೇಳ್ಬಾರ, ತೆಗಿ ಅಂತ ಹೇಳ್ಬಾ.
ನಿನಗೇನು ಹುಚ್ಚಿಡ್ದದು ಮಾರಾಯ, ನನಗಂಕರು ತಿಳಿವಲ್ದಾಗೈತೆ ನೋಡು. ಅಲ್ಲ, ಮನ್ಯಾಗ ಅಂತ ಚಂದನ್ ಹೆಂಡತಿ ಇಟ್ಕೊಂಡು ಇಂತಲ್ಲೆಲ್ಲ ಬರ್ತಾರ ನೀನು? ಬ್ಯಾಡ ಬೇಡ, ಬಾ ಇಲ್ಲಿ. ಆಕಿ ಜೊತೆ ನೀ ಮಾತಾಡ್ತೀನಿ ಅಂದೆಲ್ಲ, ಮಾತಾಡಿ ಒಪ್ಸು. ನನಗೆ ಈಗಲೂ ಆಕೆ ಅಂದ್ರನ ಇಷ್ಟ. ಆಕೆ ನನ್ ಬಿಟ್ಟು ಹೋಗಿದ್ದಕ್ಕಲ್ಲ ನಾನು ಹಿಂಗಾಗಿದ್ದು. ಹೇಳಕ್ಕಿಗೆ ಹೇಳಕ್ಕಿಗೆ. ಅಯ್ಯ, ಆಕೆ ಹೇಳಕ್ಕೆ 2-3 ದಿನದಿಂದ ಊರಾಕ ಬಂದಿಲ್ಲ. ಯಾರಿಗೆ ಹೇಳ ನಾನು? ಆಕೆ ಬಂದ್ರಲ್ಲ ನಾ ಹೇಳಕ್ ಸಾಧ್ಯ. ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ನಿಂದ್ರು, ಆಕೆ ಬರ್ಲಿ, ಎಲ್ಲ ವಿಷಯನೂ ಹೇಳಿ ಮಾತಾಡ್ತೀನಿ. ನಡಿ ನಡಿ ಬಾ, ಬಿಟ್ಟು ಬರ್ತೀನಿ ನಿನ್ನ ಮನೆಗೆ. ನಾ ಇಲ್ಲಿವರೆಗೂ ಬಂದೀನಿ, ನನಗೇನು ಕಷ್ಟ ಆಗೋದಿಲ್ಲ ಮನೆಗೆ ಹೋಗೋದು. ನಾ ಒಬ್ಬತ್ನ ಹೊಕ್ಕಿನಿ. ನೀನು ಮೊದ್ಲಕ್ಕಿಗೆ ಹೇಳು, ಆಕಿ ಈಗಲೂ ನಾನು ಆಕೆ ಬೇಕು ನನಗಂತ ಹೇಳು.
ರೀ.
ಅದು ಅದು ವೈನಿ ರೀ ಅದು.
ಸಂಗಣ್ಣರ, ಇರ್ಲಿ ಬಿಡ್ರಿ, ಪರವಾಗಿಲ್ಲ. ಏನು ನೀವು ಇವರು ಇಲ್ಲಿ ಬಂದಿರಿ? ಇದ್ಯಾರ ಮನಿ?
ಸುಜಾತ.
ಹ್ಞೂ ರೀ, ನಾನ. ಇದು ಯಾರ ಮನಿ? ನೀವ್ಯಾಕೆ ಇಲ್ಲಿ ಬಂದು ನಿಂತೀರಿ? ಮನಿ ಏನ ಬಾಕ್ಲಾಕೈತಪ್ಪ.
ಅದು ಇದು ಇದು ನನ್ನ ಗೆಳೆಯನ ಮನಿ. ಅಂದ್ರ ಇವನ್ ಮನಿ ಅಲ್ಲ, ಮತ್ತೆ ಇನ್ನೊಬ್ಬ ಗೆಳೆಯ ಅದಾನ ಕೊಟ್ರೇಶ್ ಅಂತಂದು, ಅವನ ಮನಿ ಆಳ.
ಹಾಂ ಹಾಂ, ಹೌದನ್ರಿ, ಕೊಟ್ರೇಶ್ ಅಣ್ಣಾರ ಮನಿ ಏನ್ರಿ? ಹಾಂ, ಇಲ್ಲ ಅನ್ಸತ್ತೆ ರೀ, ಎಲ್ಲ ಹೊರಗೆ ಹೋಗ್ಯಾರ ಅನ್ಸತ್ತ. ಬರ್ರಿ, ಮನೆಗೆ ಹೋಗೋಣ.
ಅಮ್ಮ, ಯಪ್ಪ, ಇಲ್ಲಿ ಏನೈತಿ, ಎಡವಿದೆ.
ಮೆಲಕ್ರಿ ಮೆಲಕ, ನಡೆಯೋರು ಎಡವೋದು ಸಹಜ ಐತಿ. ಕಣ್ಣಿದ್ದಾರ ಎಡುತ್ತೀರಿ, ಕಣ್ಣಿಲ್ದಿರ ನೀವು ಎಡವೋದು ತಪ್ಪಂತೇನು ಹೇಳಲ್ಲ. ಮೆಲಕ್ ಬರ್ರಿ, ನಾದೀನಲ್ಲ ನಿಮ್ಮನ್ನು ಸರಿದಾರೆ ಕರ್ಕೊಂಡು ಹೋಗಕ್ಕ. ನಾ ಅದಕ್ಕ ಬಂದೀನಿ. ಕೊಡ್ರಿ ಕೈ, ಮ್ಯಾಕೆದ್ದೇಳ್ರಿ.
ಈಗ್ಯಾಕೆ ಇಲ್ಲಿ ಬಂದ್ಲು?
ಸಂಗಣ್ಣ, ನಿಮ್ದು ಭಾಳ ಉಪಕಾರ ಆತ್ರಿ. ನೀವು ಹೋಗ್ರಿ ಮನೆಗೆ, ನಾನು ಇವ್ರದ್ದೆಲ್ಲ ನೋಡ್ಕೊತೀನಿ.
ಬಿಡು ನನ್ನ, ನಂಗೆ ಗೊತ್ತೈತಿ. ನಾನು ಇಲ್ಲಿವರೆಗೂ ಬಂದತ್ತಾಗ ಮನೆಗೆ ಬರೋದು ಗೊತ್ತಾಗೋದಿಲ್ಲ ಅಂದ್ ಮಾಡಿ ಏನ? ಏನು ಹಂಗ್ಸಕತ್ತಿ ಏನ? ಕುಲ್ಡ ನೀನು, ನನ್ನ ಸಹಾಯ ಇಲ್ಲದೆ ಏನು ಮಾಡೋಕ್ಕಾಗಲ್ಲ ಅನ್ನೋ ಕತಿ ಸುಜಾತ ನೀನು.
ಇಲ್ಲ, ನಾನಿವಾಗ ಆ ಥರ ಅಂದೆ, ಎಡವಿದೆ ಅಂದ್ರಲ್ಲ ಅದಕ್ಕಂದೆ. ನೀವ್ಯಾಕೆಲ್ಲ ವಿಷಯನೂ ಎಲ್ಲೆಲ್ಗೋ ಅನ್ಕೊಳಕತ್ತೀರಿ? ಬರ್ರಿ, ನನ್ನ ಕೈ ಹಿಡ್ಕೊಂಡು ನಡಿಯೋಕೆ ಆ ಮುಜ್ಕರ ನಾನು? ಹ್ಞೂ, ನಾವಲ್ಲಿ ಅಂದ್ರೂ ನನ್ನನ್ನು ಮದುವೆ ಆಗಿರಿ, ಈಗ ಯಾಕ ಕೈ ಹಿಡ್ಕೊಳಕ್ ನಾಚಿಕೆ? ಓ, ಊರಾಗಂತನ? ಯಾರೂ ಏನೂ ಅನ್ಕೊಳಲ್ಲ, ಯಾಕಂದ್ರೆ ನಿಮ್ಗೆ ಕಣ್ಣು ಕಾಣಲ್ಲ ಅಂತ ಹೇಳಿ ಇಡೀ ಊರಿಗೆ ಗೊತ್ತೈತಿ. ಧೈರ್ಯವಾಗಿ ಕೈ ಕೊಡ್ಬೋದು ನೀವು.
ನಿನ್ನನ್ನ ಮನಿ ಬಿಟ್ಟು ಇಲ್ಲಿಗೆ ಯಾರು ಬಾ ಅಂತ ಹೇಳಿದ್ರು ಸುಜಾತ? ಇಲ್ಲಿಗೆ ಯಾಕೆ ಬಂದಿ ನೀನು? ಏನ್ ಕೆಲಸ ಐತಿ ಇಲ್ಲಿ? ನಡಿ ಮೊದ್ಲಿಲ್ಲಿಂದ, ಮೊದ್ಲಿಲ್ಲಿಂದ ನಡಿ ಎಂದೆ ನಾನು.
ಯಾಕೆ ಇಷ್ಟಕ್ಕೊಂದು ಸೀಟ್ ಮಾಡ್ಕೊಳಕತ್ತೀರಿ? ನಂಗೆ ಅರ್ಥ ಆಗ್ವಲ್ದಪ್ಪ. ಸರಿ, ನನ್ನ ಕೈ ಹಿಡ್ಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಬಿಡಿ, ಬೇಡ, ನನ್ನ ಕೈನೂ ಹಿಡ್ಕೋಬೇಡಿ, ನನ್ನ ಜೊತೆಗೂ ಬರಬೇಡಿ. ನೀವು ಮುಂದೆ ಮುಂದೆ ಹೋಗ್ರಿ, ನಾ ಹಿಂದಿನ ಬರ್ತೇನೆ.
ಮೊದಲು ನೀನು ಇಲ್ಲಿಂದ ಹೋಗು. ನಂಗೆ ಗೊತ್ತೈತೆ ನಾ ಯಾವಾಗ ಬರಬೇಕು ಯಾವಾಗ ಬರಬಾರ್ದು ಅನ್ನೋದು. ನೀ ಹೋಗಿ ಇಲ್ಲಿಂದ. ನನ್ಗೆ ಹೇಳ್ತದ ಸಂಖ್ಯೆ ಅದಾನ, ನಾ ಸಂಜ್ಞಾ ಜೊತೆ ಬರ್ತೀನಿ, ನೀ ಹೋಗಂದೆ ನಾನು.
ಸರಿ ಆಯಿತು, ನಾ ಹೋಗ್ತೀನಿ.
ಸಂಖ್ಯಾ ಹೋದ್ಲಕ್ಕಿ? ಹಾಂ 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 ದೋಸ್ತ, ವೈನಿಯರು ಹೋದ್ರು. ಏ ದೋಸ್ತ, ಇಲ್ಲಿ ಯಾಕೆ ಕುಂತಿ? ಈ ಮನೆ ಮುಂದೆ ಯಾಕೆ ಕುಂದ್ರಕತ್ತಿದಿ? ಬಾ ಹೋಗೋಣ. ಬರ್ತಾಳಾಕಿ, ಎಷ್ಟೊತ್ತಾದ್ರೂ ಬಂದ ಬರ್ತಾಳೆ ಮನೆಗೆ. ಆಕಿ ಜೊತೆಗೆ ಮಾತಾಡೇ ಬರ್ತೀನಿ. ನಾ ಕೇಳ್ತೀನಿ, ಆಕಿ ಮುಂಗ ಹಿಡಿದು ಕೇಳ್ತೀನಿ, ಯಾಕೆ ನೀನು ನನಗೆ ಹಿಂಗೆ ನಿಂಗೆ ನರಕ ಕೊಡಕತ್ತಿದಿ, ಯಾಕೆ ನನ್ನ ಮಕ್ಕ ಕೊಟ್ಟು ಮಾತಾಡ್ಸ್ವಲ್ಲಿ, ನಾ ಬಂದ್ರೆ ಯಾಕೆ ದೂರ ಹೊಂಟಿ ಅಂತ ಕೇಳ್ತೀನಿ. ನಾ ಕೇಳೇ ಕೇಳ್ತೀನಿ, ಖಂಡಿತವಾಗ್ಲೂ ಕೇಳ್ತೀನಿ.